ನಿಗಮ ಮಂಡಳಿ ನೇಮಕಾತಿ ಆಯ್ಕೆ ಪ್ರಕ್ರಿಯೆಯಲ್ಲಿ ಬಿಜೆಪಿ ಹೆಜ್ಜೆ ಗುರುತಿದೆಯಾ? ಸಚಿವ ಸಂಪುಟ ವಿಸ್ತರಣೆಯೋ ಅಥವಾ ಪುನರ್ರಚನೆಯೋ? ಈ ಸುದ್ದಿಗಳು ಹಲವಾರು ದಿನಗಳಿಂದ ಹರಿದಾಡಿ ಹಾಗೆ ತಣ್ಣಗಾಗ್ತಾ ಇತ್ತು. ಅದೇ ರೀತಿ ವಿವಿಧ ನಿಗಮ ಮಂಡಳಿಗಳ ಅಧ್ಯಕ್ಷರ ನೇಮಕಾತಿಯ ಬಗ್ಗೆ ಕೂಡ ಹಲವು ಆಯಾಮಗಳ ಚರ್ಚೆಗಳು ನಡೆದಿತ್ತು. ಈಗ ಈ ಎಲ್ಲಾ ಕಾಯುವಿಕೆಗೆ Congress high command full stop ನೀಡುವ ನಿರ್ಧಾರಕ್ಕೆ ಬಂದಿದೆ ಅನ್ನುವಂತಹ ಖಚಿತ ಮಾಹಿತಿಯನ್ನ ಕೆಪಿಸಿಸಿ ವಲಯದಿಂದ ನೀಡಲಾಗ್ತಾ ಇದೆ. ಬಲ್ಲ ಮೂಲಗಳ ಪ್ರಕಾರ ಈ ವಾರದಲ್ಲಿ ನಿಗಮ ಮಂಡಳಿಗಳಿಗೆ ಅಧ್ಯಕ್ಷರ ಅಥವಾ ನಿರ್ದೇಶಕರ ಹೆಸರು ಅಧಿಕೃತವಾಗಿ ಘೋಷಣೆಯಾಗುವಂತಹ ಸಾಧ್ಯತೆ ಇದೆ. ಶಾಸಕರು ಮುಖಂಡರ ಅಂತಿಮ ಹಂತದ ಕಸರತ್ತು ಜೋರಾಗಿ ನಡೀತಾ ಇದೆ. ಕಳೆದ ವಾರ ಮುಖ್ಯಮಂತ್ರಿ Siddaramaiah ಮತ್ತು ಉಪಮುಖ್ಯಮಂತ್ರಿ DK Shivakumar ರಾಜಧಾನಿಗೆ ಪ್ರಯಾಣ ಮಾಡಿದ್ರು. ಅಲ್ಲಿ ಮೊದಲು ಭೇಟಿಯಾಗಿದ್ದು ಎಐಸಿಸಿ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರನ್ನ. ಸಿಎಂ ಮತ್ತು ಡಿಸಿಎಂ ಸುರ್ಜೇವಾಲಾ ಜೊತೆಗೆ ಸುದೀರ್ಘವಾದ ಚರ್ಚೆಯ ನಂತರ ನಲವತ್ತು ಖಾಲಿ ಇರುವ ಸ್ಥಾನಗಳ ಪೈಕಿ ಮೂವತ್ತೊಂಬತ್ತು ಸ್ಥಾನಕ್ಕೆ ಹೆಸರನ್ನ ಅಂತಿಮಗೊಳಿಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಈ ಪೈಕಿ ಕೆಲವೊಂದು ಹೆಸರುಗಳು ಲಿಂಕ್ ಆಗಿವೆ. ಎಲ್ಲ ಜಾತಿ, ವರ್ಗ, ಪ್ರದೇಶವಾರು ಮುಖಂಡರಿಗೆ ಆದ್ಯತೆಯನ್ನ ನೀಡಬೇಕು ಎನ್ನುವಂತಹ ಒತ್ತಡ ಒಂದ್ ಕಡೆ ಇದೆ. ಇನ್ನ ಮತ್ತೊಂದು ಕಡೆ ಅತ್ತ ಎಂಎಲ್ಎ ಸ್ಪರ್ಧಿಸಲು ಟಿಕೆಟ್ ಸಿಗದೆ ಪಕ್ಷಕ್ಕಾಗಿ ದುಡಿತಾ ಇರುವಂತಹ ನಾಯಕರುಗಳಿಗೆ ಈಗಲಾದ್ರೂ ಮನ್ನಣೆ ಸಿಗಬೇಕು ಅನ್ನುವಂತಹ ಒತ್ತಡ ಮತ್ತೊಂದು ಕಡೆ ಇದೆ. ಹಾಗಾಗಿ ಅಳೆದು ತೂಗಿ ಪಟ್ಟಿಯನ್ನ ರಿಲೀಸ್ ಮಾಡೋದಕ್ಕೆ ರಣದೀಪ್ ಸಿಂಗ್ ಸುರ್ಜೇವಾಲಾ ನಿರ್ಧಾರ ಮಾಡಿದ್ದಾರೆ. ಪಕ್ಷದ ಮೂಲ ಕಾರ್ಯಕರ್ತರನ್ನ ಬಿಜೆಪಿ ಪರಿಗಣಿಸಿ ಅವರಿಗೆ ಸ್ಥಾನವನ್ನ ನೀಡ್ತಾ ಇದೆ. ಅಂತಹ ಪದ್ಧತಿ ನಮ್ಮಲ್ಲೂ ಬರಬೇಕು ಎನ್ನುವಂತಹ ಹಲವು ಕಾಂಗ್ರೆಸ್ ನಾಯಕರ ಒತ್ತಡವಾಗಿದೆ. ಇದಕ್ಕೆ ಸಿಎಂ Siddaramaiah ಅವರ ಒಪ್ಪಿಗೆ ಕೂಡ ಇದೆ ಅಂತ ಹೇಳಲಾಗ್ತಾ ಇದೆ. ಸರ್ಕಾರಕ್ಕೆ ಅಧಿಕಾರ ಬಂದು ಸುಮಾರು ಇಪ್ಪತ್ತೇಳು ತಿಂಗಳ ಆಗ್ತಾ ಬಂದ್ರು ಸಂಪೂರ್ಣವಾಗಿ ನಿಗಮ ಮಂಡಳಿಗಳಿಗೆ ನೇಮಕಾತಿ ಆಗಿಯೇ ಇರಲಿಲ್ಲ. ಇದು ಕಾರ್ಯಕರ್ತರು ಮತ್ತು ಸ್ಥಳೀಯ ಮುಖಂಡರ ತೀವ್ರ ಅಸಮಾಧಾನಕ್ಕೆ ಕಾರಣವಾಗಿತ್ತು. ಹಾಗಾಗಿ ಇದನ್ನ ಅಂತಿಮಗೊಳಿಸುವ ನಿರ್ಧಾರಕ್ಕೆ ಕಾಂಗ್ರೆಸ್ನ ಹೈಕಮಾಂಡ್ ಬಂದಿದೆ. ಬಲ್ಲ ಮೂಲಗಳ ಪ್ರಕಾರ ನಿಗಮ ಮಂಡಳಿ ನೇಮಕಾತಿ ಅಂತಿಮ ಸ್ವರೂಪವನ್ನ ಪಡೆದುಕೊಳ್ತಾ ಇದೆ ಎನ್ನುವುದನ್ನ ಅರಿತ ಕಾಂಗ್ರೆಸ್ ಮುಖಂಡರು Siddaramaiah ಮತ್ತು DK Shivakumar ಅವರಿಗೆ ಒತ್ತಡವನ್ನ ಹಾಕೋದಕ್ಕೆ ಆರಂಭ ಮಾಡಿದ್ದಾರೆ ಅನ್ನುವಂತಹ ಮಾಹಿತಿ ಕೂಡ ಇದೆ. ಹಲವಾರು ಆಯ್ಕೆಗಳ ನಡುವೆ ಪಕ್ಷದ ಟಿಕೆಟ್ ನೀಡಿ ಗೆಲ್ಲೋದಕ್ಕೆ ಪ್ರಚಾರವನ್ನ ನಡೆಸಿ ಗೆದ್ದ ಶಾಸಕರನ್ನ ಅಥವಾ ಶಿಫಾರಸು ಮಾಡಿದ ಎಲ್ರಿಗೂ ನಿಗಮ ಮಂಡಳಿಯಲ್ಲಿ ಸ್ಥಾನವನ್ನ ನೀಡೋದಕ್ಕೆ ಸಾಧ್ಯ ಇಲ್ಲ ಅನ್ನುವಂತಹ ಸಣ್ಣ ಸಂದೇಶವನ್ನ ಈಗಾಗಲೇ ಕಾಂಗ್ರೆಸ್ ರವಾನೆ ಮಾಡಿದೆ ಅಂತ ಹೇಳಲಾಗ್ತಾ ಇದೆ. ಯಾಕಂದ್ರೆ ಕೆಲವೊಂದು ಶಾಸಕರು ಮೂರು ಅಥವಾ ನಾಲ್ಕು ಹೆಸರುಗಳನ್ನ ಶಿಫಾರಸು ಮಾಡಿರೋದು ಕಾಂಗ್ರೆಸ್ಸಿಗೆ ತಲೆನೋವಾಗಿ ಪರಿಣಮಿಸಿದೆ. ಯಾಕಂದ್ರೆ ಪಟ್ಟಿ ಘೋಷಣೆಯ ನಂತರ ಸಂಭಾವ್ಯ ಪಾರ್ಟಿಯೊಳಗಿನ ವಿರೋಧದ ಧ್ವನಿಯನ್ನ ಎದುರಿಸಬೇಕಾಗಿ ಆದಾಗ್ಯೂ ಮೂವತ್ತೊಂಬತ್ತು ಹೆಸರನ್ನ ಫೈನಲ್ ಮಾಡಿ ಅದರಲ್ಲಿ ಕೆಲವರ ಹೆಸರು ಘೋಷಣೆಯಾಗೋದು ಬಹುತೇಕ ಖಚಿತ ಅಂತ ಹೇಳಲಾಗ್ತಾ ಇದೆ. ಅಂತಹ ಸಂಭಾವ್ಯರ ಹೆಸರನ್ನ ಮುಂದೆ ನೋಡ್ತಾ ಹೋಗೋಣ. ಪಟ್ಟಿಯಲ್ಲಿ ಬಿಡಿಎ ಅಧ್ಯಕ್ಷರ ಮತ್ತು ಶಾಂತಿನಗರ ಶಾಸಕ ಎನ್ಎ ಹ್ಯಾರಿಸ್ ಅವರ ಪುತ್ರ ಮೊಹಮ್ಮದ್ ನಲಪಾಡ್ ಸ್ಥಾನ ಕೂಡ ಪಡೆದಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಶಾಸಕ ವಿನಯ್ ಕುಲಕರ್ಣಿ ಪತ್ನಿ ಶಿವಲೀಲಾ ಹೆಸರು ಕೂಡ ಫೈನಲ್ ಆಗಿದೆ. ನಾಲ್ಕು ಬಾರಿ ಅಫ್ಜಲ್ಪುರ ಶಾಸಕರಾಗಿರುವ MY Patil ಅವರ ಪುತ್ರ ಅರುಣ್ ಪಾಟೀಲ್ ಹೆಸರು ಕೂಡ ಅಂತಿಮ ಆಗಿದೆ ಅಂತ ಹೇಳಲಾಗ್ತಾ ಇದೆ. ಇನ್ನ ಚಿಕ್ಕಬಳ್ಳಾಪುರ ಜಿಲ್ಲೆಯ ಬಾಗೇಪಲ್ಲಿಯ ಮಾಜಿ ಶಾಸಕ ಸಂಪಂಗಿ ಹೆಸರು ಕೂಡ ಖಚಿತವಾಗಿ ಲಿಸ್ಟ್ನಲ್ಲಿ ಇದೆ ಅಂತ ಹೇಳಲಾಗ್ತಾ ಇದೆ. ಸೇವಾದಳದ ಅಧ್ಯಕ್ಷೆಯಾಗಿದ್ದ ಪ್ಯಾರೇಜಾನ್ ಕೆಪಿಸಿಸಿ ಕಾರ್ಯದರ್ಶಿ ಸುನಿಲ್ ಹನುಮಣ್ಣನವರ ಹೆಸರು ಅಂತಿಮಗೊಂಡಿದೆ ಅಂತ ಹೇಳಲಾಗ್ತಾ ಇದೆ. ಆದ್ರೂ ನಲವತ್ತೈದು ನಿಗಮಗಳ ಪೈಕಿ ಇಪ್ಪತ್ತೆರಡು ನಿಗಮಗಳಿಗೆ ಮಾತ್ರ ನೇಮಕ ಮಾಡೋದು Siddaramaiah ಅವರ ನಿರ್ಧಾರವಾಗಿತ್ತು. ಆ ಮೂಲಕ ಅಗತ್ಯವಿಲ್ಲದ ನಿಗಮಕ್ಕೆ ಅಧ್ಯಕ್ಷರನ್ನ ನೇಮಕ ಮಾಡಿದ್ರೆ ಸರ್ಕಾರಕ್ಕೆ ಇನ್ನಷ್ಟು ಆರ್ಥಿಕ ಹೊರೆಯಾಗಲಿದೆ ಅನ್ನುವಂಥದ್ದು ಅವರ ನಿಲುವಾಗಿತ್ತು. ಆದ್ರೆ ಪಕ್ಷದ ಒಳಗೆ ಆಂತರಿಕ ಬಿಕ್ಕಟ್ಟಿಗೆ ಇದು ಕಾರಣವಾಗಬಾರದು ಅನ್ನುವಂತಹ ಎಐಸಿಸಿ ನಿಲುವಿನ ಹಿನ್ನೆಲೆಯಲ್ಲಿ ಮೂವತ್ತೊಂಬತ್ತು ಸ್ಥಾನಕ್ಕೆ ಹೆಸರನ್ನ ಫೈನಲ್ ಮಾಡುವ ನಿರ್ಧಾರಕ್ಕೆ ಬರಲಾಗಿದೆ ಅಂತ ಹೇಳಲಾಗ್ತಾ ಇದೆ. ಕಾಂಗ್ರೆಸ್ ಹೈಕಮಾಂಡ್ ಶಾಸಕರಿಗಿಂತ ಹೆಚ್ಚಾಗಿ ಪಕ್ಷ ನಿಷ್ಠೆಯಿಂದ ಕೆಲಸ ನಿರ್ವಹಿಸ್ತಾ ಇರುವ ಕಾರ್ಯಕರ್ತರನ್ನ ಪರಿಗಣಿಸಬೇಕು ಎನ್ನುವುದು ಅವರ ನಿಲುವಾಗಿದೆ. ಹಾಗಾಗಿ ಅಂತಿಮ ಹಂತದಲ್ಲಿ ಬದಲಾವಣೆಯಾದ್ರೂ ಕೂಡ ಆಗಬಹುದು.